ಈಗ ಸುರೇಶ್ ಅಣ್ಣವರು ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
बोलो भारत माता के, बोलो ಕಾಂಗ್ರೆಸ್ ಪಾರ್ಟಿ ಕೆ. ಹೆಬ್ಬಾಳ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಪ್ರೀತಿಯ ಸಹೋದರರಲ್ಲಿದ್ದೀರಿ. ಬ್ಲಾಕ್ ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಎಂ ಪಿ ಕ್ಯಾಂಡಿಡೇಟು, ನಮ್ಮ ವಾರ್ಡ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು, ಎಕ್ಸ್ ಕಾರ್ಪೊರೇಟರ್ಸು, ಮುಂದೆ ಕಾರ್ಪೊರೇಟರ್ಸ್ ಆಗೋರು ಎಲ್ಲ ಇದ್ದೀರಿ. ನಾನು ಕೇಳಲ್ಲ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದವನ್ನ ನಾನು ಯಾವತ್ತೂ ನನ್ನ ಜೀವಮಾನದಲ್ಲಿ ಮರೆಯೋದಿಲ್ಲ. ನಮ್ಮ ನಾಯಕರು ಹೇಳ್ತಾ ಇದ್ರು, ಮುಂಚೆ ಥರ ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ ನಿಜ, ಆದರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಮ್ಮ ಮನೆ ಬನ್ನಿ, ಸ್ಪರ್ಶನ್ ಡಾಕ್ಟರ್ ಬನ್ನಿ ಮೇಲೆ, ಅನ್ ಬೆಳಿಗ್ಗೆ ಒಂಬತ್ತರಿಂದ ಹನ್ನೊಂದು ಗಂಟೆ ತನಕ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಜನ ನೋಡಿನೇ ನಾನು ಮನೆಯಿಂದ ಆಚೆ ಹೋಗೋದು. ಸ್ಕೂಲು, ಹಾಸ್ಪಿಟ್ಲು, ಬೇರೆ ಏನಾದರೂ ಸಮಸ್ಯೆ ಇದ್ದರೆ ಬಗೆಹರಿಸಿನೇ ನಾನು ಆಮೇಲೆ ರಾಜ್ಯದ ವಿಚಾರಕ್ಕೆ ಹೋಗೋದು. ಹೆಬ್ಬಾಳ ಅನ್ನೋದು ತವ್ರ ಮನೆ ಇದ್ದಂಗೆ, ಅದನ್ನು ಯಾವತ್ತೂ ಮರೆಯುವಂಥ ಕೆಲಸ ನಾನು ಮಾಡಲ್ಲ. ಹೆಬ್ಬಾಳ ಕ್ಷೇತ್ರದ ಅಭಿವೃದ್ಧಿಗಾಗಲಿ, ಹೆಬ್ಬಾಳ ಕ್ಷೇತ್ರದ ಜನರ ಒಳಿತಿಗಾಗಲಿ ನನ್ನ ಕೈ ಮೀರಿ ನಾನು ಕೆಲಸವನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನೈದರಿಂದ ನಿಮ್ಮ ಜೊತೆ ನಾನಿದ್ದೀನಿ, ನೀವು ನನ್ನ ಜೊತೆ ಇದ್ದೀರಿ. ಪ್ರತಿ ವರ್ಷ ನನ್ನ ಮೇಲೆ ನಿಮಗೆ ಇರುವಂಥ ಪ್ರೀತಿ ಜಾಸ್ತಿ ಆಗ್ತಾ ಇದೆ, ನಿಮ್ಮ ಮೇಲೆ ನನಗಿರುವಂಥ ವಿಶ್ವಾಸ ಜಾಸ್ತಿ ಆಗ್ತಾ ಇದೆ. ನನ್ನ ಜೀವ ಇರೋ ತನಕ ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ. ಇವತ್ತು ಈ ರಾಜ್ಯದಲ್ಲಿ ಬೈರತಿ ಸುರೇಶ್ ಮಿನಿಸ್ಟರ್ ಆಗಬೇಕು ಅಂದ್ರೆ, ಈ ಬೈರತಿ ಸುರೇಶ್ ಏನಾದರೂ ಎಂ ಎಲ್ ಎ ಆಗಬೇಕು ಅಂದ್ರೆ ನಿಮ್ಮ ಆಶೀರ್ವಾದ ಕಾರಣ. ನಾನು ಎಂ ಎಲ್ ಎ ಆಗದೆ ನನ್ನಿಂದ ಮಿನಿಸ್ಟರ್ ಆದೆ ಅಂತ ಯಾವತ್ತೂ ನಾನು ಹೇಳಲ್ಲ. ಯಾವತ್ತೂ ಹೆಬ್ಬಾಳ ಕ್ಷೇತ್ರದ ಜನತೆ ಕೊಟ್ಟ ಪ್ರೀತಿ, ವಿಶ್ವಾಸ, ಇದನ್ನ ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಪ್ರೀತಿಯಿಂದನೇ ನಾನು ಏನಾಗಿದ್ರೂ ಇವತ್ತು ಇರುವಂಥದ್ದು. ಇವತ್ತು ಈ ರಾಜ್ಯದಲ್ಲಿ ಏನಾದರೂ ನಾನು ಹೆಸರು ಮಾಡಿದ್ರೆ ಅದು ನೀವು ನನ್ನಲ್ಲಿಟ್ಟ ವಿಶ್ವಾಸ, ನೀವು ಕೊಟ್ಟ ನನ್ನ ಪ್ರೀತಿ. ಯಾವತ್ತೂ ನಿಮ್ಮ ಪ್ರೀತಿಯನ್ನ ನಾನು ಮರೆಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸುಮಾರು ಎರಡು ಸಾವಿರ ಮಕ್ಕಳಿಗೆ ಎರಡು ಸಾವಿರ ಮಕ್ಕಳಿಗೆ ನನ್ನ ಸ್ವಂತ ಹಣದಿಂದ ದುಡ್ಡು ಕೊಡುವಂಥ ವ್ಯವಸ್ಥೆಯನ್ನು ವರ್ಷ ಪೂರ್ತಿ ಮಾಡ್ತಾ ಇರ್ತೀವಿ. ಅದೇ ಒಂದ್ಸತಿ ಸ್ವಲ್ಪ ಲಂಸಮ್ ಆಗಿರಲಿ ಅಂತ ಹೇಳಿ ಯಾವುದೇ ಇಡೀ ರಾಜ್ಯದ ಯಾವುದೇ M B B S student free seat ತಗೊಂಡ್ರೆ ಅವರಿಗೆ ಫ್ರೀಯಾಗಿ ಫೀಸ್ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿನೇ ಏನು ಅಜಯ್, ಒಂದು ನಾಲ್ಕು ಜನ ಎಂ ಬಿ ಬಿ ಎಸ್ ಮಕ್ಕಳು ಮೂರು ಮೂರು ಲಕ್ಷ ಫೀಸ್ ಅವರಿಗೆ ನಾನೇ ಕೊಟ್ಟಿದ್ದೀನಿ ಎಂ ಬಿ ಬಿ ಎಸ್ ಮಕ್ಕಳಿಗೆ. ಅಂದರೆ ಇಡೀ ನಾಲ್ಕೂವರೆ ವರ್ಷದ ಫೀಸು ನಾವೇ ಕೊಟ್ಟಿದ್ದೀವಿ. ಇಂಜಿನಿಯರಿಂಗ್ ಮಕ್ಕಳಿಗೆ ಕೊಡ್ತೀವಿ, ಇದು ಸ್ಕೂಲ್ ಮಕ್ಕಳಿಗೆ ಕೊಡ್ತಾ ಇರೋವಂಥದ್ದು. ಇದು ನಾನು ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಇದು ನೀವು ಕೊಟ್ಟಂತಹ ವಿಶ್ವಾಸ, ನೀವು ಕೊಟ್ಟಂಥ ಪ್ರೀತಿ, ಅದರಿಂದನೇ ಇದು ಸಾಧ್ಯ ಆಗಿದ್ದು. ನೀವು ಓಟ್ ಹಾಕಿ ನನ್ನನ್ನು ಗೆಲ್ಲಿಸಿ ಎಮ್ ಎಲ್ ಎ ಮಾಡಿಲ್ಲ ಅಂದಿದ್ರೆ ಇವ್ಯಾವೂ ಸಾಧ್ಯ ಆಗ್ತಾ ಇರಲಿಲ್ಲ. ಯಾವ ಹೆಬ್ಬಾಳ ಕ್ಷೇತ್ರದಲ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಬಡ ಜನಗಳಿಗೆ ನಾನು ಏನು ಸೇವೆ ಮಾಡ್ತಾ ಇದ್ದೀನಿ ಅದು ಸಾಧ್ಯ ಆಗ್ತಾ ಇರಲಿಲ್ಲ. ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಲ್ಲಿ ನಾನು ಮಂತ್ರಿಯಾಗಿರೋದೇ ನನಗೆ ಅತ್ಯಂತ ಹೆಮ್ಮೆಯ ವಿಷಯ. ಆ ಅವಕಾಶ ಮಾಡಿಕೊಟ್ಟಿದ್ದು ನೀವು. ನಾನು ಎಮ್ ಎಲ್ ಎನೇ ಆಗಿಲ್ಲ ಅಂದಿದ್ರೆ ಯಾವ ಮಂತ್ರಿನೂ ಇಲ್ಲ, ಯಾವುದೂ ಇಲ್ಲ. ನಾನು ಮುಂಚೆ ಬಹಳ ಸರ್ತಿ ಹೇಳಿದ್ದೀನಿ, ಬೈತಿಲಿ ಅಲ್ಲೆಲ್ಲ ಬಿಸ್ನೆಸ್ ಮಾಡ್ಕೊಂಡಿರ್ಬೇಕಾಗಿತ್ತು. ಇದು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ನನ್ನನ್ನು ಗುರುತಿಸುವಂಥ ಕೆಲಸ ನೀವು ಮಾಡಿದಿರ. ನಿಮ್ಮ ಈ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಳ್ಳಿಕ್ಕೆ ನಾನು ಯಾವತ್ತೂ ನಾನು ಇರ್ತೀನಿ ನಿಮ್ಮ ಜೊತೆಯಲ್ಲಿ. ನಿಮ್ಮ ಅಣ್ತಮ್ಮನ್ನಾಗಿ ನಾನು ಚುನಾವಣೆಗೆ ಮುಂಚೆ ಬಹಳ ಸರ್ತಿ ಹೇಳ್ತಾ ಇದ್ದೆ. ಬಹಳ ಸರ್ತಿ ನಾನು ಚುನಾವಣಾ ಭಾಷಣದಲ್ಲಿ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ತಾ ಇರ್ಲಿಲ್ಲ. ನಾನು ಹೇಳ್ತಾ ಇದ್ದೆ, ನಾನು ಎಮ್ ಎಲ್ ಸಿ ಆಗಿ ಹೆಂಗಿದ್ದೆ, ಎಮ್ ಎಲ್ ಎ ಆಗಿ ಫಸ್ಟ್ ಟೈಮ್ ಹೆಂಗಿದ್ದೆ, ಮತ್ತೆ ಹಂಗೆ ಅದೇ ಥರ ನಿಮ್ಮ ಜೊತೆ ಇರ್ತೀನಿ ಅಂತ ನಾನು ಹೇಳ್ಕೊಂಡು ಬಂದೆ. ಅದೇ ಥರ ನನ್ನ ನನಗೆ ನಿಮ್ಮ ಮೇಲೆ ಭಾವನೆ ಸಿಗೋ ಸ್ವಲ್ಪ ಕಮ್ಮಿ ಆಗಿರ್ಬೋದು, ಅದು ನಿಮ್ಗೆ ಗೊತ್ತು ಏನು ಅಂತ. ಬಟ್ ಆದರೆ ಕ್ಷೇತ್ರದ ಕಾರ್ಯಕ್ರಮಗಳಲ್ಲಿ ಒಂದೂ ನಾನು ಮಿಸ್ ಮಾಡಲ್ಲ. ಯಾವ ಕಾರ್ಯಕ್ರಮಗಳು ಸರ್ಕಾರಿ ಕಾರ್ಯಕ್ರಮಗಳಾಗಲಿ, ಟೈಮ್ ಬೆಂಗಳೂರಲ್ಲಿದ್ದರೆ ಯಾವ ಕಾರ್ಯಕ್ರಮವನ್ನು ನಾನು ತಪ್ಪಿಸ್ಕೊಳ್ಳೋದಕ್ಕೆ ನನ್ ನನಗೆ ಹೆಬ್ಬಾಳಕ್ಕೆ ಬರೋದು ಅಂದರೆ ಭಾಳ ಖುಷಿ. ಹೆಬ್ಬಾಳ ನನ್ನ ಯಾವುದೋ ನಾನು ಒಂದು ಗಲ್ಲಿ ಒಳಗೆ ಓಡಾಡ್ತಾ ಇದ್ದೀನಿ, ನನ್ನ ಚಾಮುಂಡಿ ನಗರನೋ, ನಾಗೇನಹಳ್ಳಿನೋ, ಭೂತ್ಸಂದ್ರನೋ, ಸಂಜಯ್ ನಗರನೋ, ಗಂಗಾನಗರನೋ, ಜೆ ಸಿ ನಗರ ಓಡಾಡ್ತಾ ಇದ್ರೆ ನನಗೆ ಒಂಥರ ಖುಷಿ ಆಗ್ತದೆ ನನಗೆ. ಓ, ನನ್ನ ಕ್ಷೇತ್ರದಲ್ಲಿದ್ದೀನಿ, ನನ್ನ ಮನೆಯಲ್ಲಿ ಓಡಾಡ್ತಾ ಇದ್ದೀನಿ ಅಂತ ಖುಷಿ ನನಗೆ. ನನಗೆ ಅಮೆರಿಕಲ್ಲಿ ಓಡಾಡಿದ್ರು ಇನ್ನೆಲ್ಲಿ ಓಡಾಡಿದ್ರೆ ಆ ಖುಷಿ ಬರಲ್ಲ. ನನ್ನ ಕಾನ್ಸ್ಟೆನ್ಸಿ ಕಾನ್ಸ್ಟೆನ್ಸಿಲಿ ಇದ್ರೆ, ಹೆಬ್ಬಾಳದಲ್ಲಿ ಇದ್ರೆ, ಯಾವ್ದನ್ನ ಗಲ್ಲಿ ಒಳಗಿದ್ರೆ ಓ ನನ್ನ ಮನೇಲಿ ಇದ್ದೀನಿ ಅಂತ ಆ ಭಾವನೆ ಬರುವಂತಹ ಒಂದು ವಾತಾವರಣವನ್ನು ನೀವು ನನಗೆ ಕಲ್ಪಿಸ್ಕೊಟ್ಟಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ನಾನು ಕಮ್ಮಿ ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ಇವತ್ತು ವಾಜಿದು ಹೇಳಿದ್ರು, ಮುಖ್ಯಮಂತ್ರಿ ಆಗಲಿ ವಾಜಿದ್, ನಾನು ಎಮ್ ಎಲ್ ಎ ಆಗಿದ್ದೇ ಎಷ್ಟು ಖುಷಿಯಾಗಿತ್ತು. ನಾನು ಎಮ್ ಎಲ್ ಎ ಆಗಿದ್ದಲ್ಲ ನಿಮಗೆ ಎರಡು ಸಾವಿರದ ಹದಿನೈದರಿಂದ ಎಮ್ ಎಲ್ ಸಿ ಆಗಿದ್ದೆ, ಅದಾದ್ಮೇಲೆ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರು ತನಕ ಇತ್ತಲ್ಲ, ಆ ಖುಷಿ ಇನ್ನೂ ಚೆನ್ನಾಗಿತ್ತು. ನಾನು ಇವಾಗೂ ಖುಷಿ ಐತೆ, ಬಟ್ ಆ ಒಂದು ಹೆಬ್ಬಾಳದಲ್ಲಿ ಡೈಲಿ ಹೋಗೋದು, ಜನಗಳ ಹತ್ರ ಮಾತಾಡೋದು, ತಿಂಡಿ ತಿನ್ನೋದು, ಊಟ ಮಾಡೋದು, ಕಾಫಿ ಕುಡಿಯೋದು, ಬೇರೆ ರಾತ್ರಿ ಕಾರ್ಯಕ್ರಮಗಳಿಗೆ ಇರ್ತಾ ಇರಲಿಲ್ಲ ನಾನು. ಆ ಇದ್ದಿದ್ದೇ ನನ್ಗೆ ಖುಷಿ ಆಗ್ತಾ ಇತ್ತು. ಆ ಇದನ್ನ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ನಿಮ್ಮ ಜೊತೆ ಇರುವಂಥ ಪ್ರಯತ್ನ ಪಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನ್ನ ಹುಟ್ಟಿದಬ್ಬದ ದಿವಸ ನೀವೆಲ್ಲ ನಿಮ್ಮ ಮನೆ ಮಗನ ಹುಟ್ಟಿದಬ್ಬ ಥರ ನೀವೆಲ್ಲ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಮನೆ ಮಗ ಅಂತ ಹಲವಾರು ಸರಿ ಹೇಳಿದ್ದೀನಿ, ಅದೇ ಥರ ಹೇಳಲಿಕ್ಕೆ ಬಯಸ್ತೀನಿ. ಈ ಬೈರತಿ ಸುರೇಶ ಯಾವತ್ತೂ ನಿಮ್ಮ ಮನೆ ಮಗ, ನಿಮ್ಮ ಸೇವೆ ಮಾಡಲಿಕ್ಕೇನೆ ನಾನು ಯಾವತ್ತೂ ಸದಾ ಸಿದ್ಧ ಇರ್ತೀನಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನನ್ನ ಬಂಧುಗಳಿಗೆ, ನನ್ನ ಸಹೋದರ ಸಹೋದರಿಯರಿಗೆ, ನನ್ನ ಕಿರಿಯ ಸಹೋದರರು ಯಾರಿದ್ದಾರೆ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನನ್ನ ಪ್ರೀತಿಯ ಸಹೋದರರು ಲಯನ್ಸ್ ಕ್ಲಬ್ ಅವರು, ನನ್ನ ಕ್ಲಾಸ್ಮೇಟು, ನನ್ನ ಹಳೆ ದೋಸ್ತು ಥಾಮಸ್ ಸಹ ಅಲ್ಲ ಅವನೇ ಅಲ್ಲಿ ಇದರಿಂದ ಬಂದ್ಬಿಟ್ಟವನೆ ಥಾಮಸ್ ಕಲ್ಕೆರೆ. ಮತ್ತೆ ನನ್ನ ಕಾನ್ಸ್ಟಿಟ್ಯೂನ್ಸಿ ಅವರು ಬಹಳಷ್ಟು ಜನ ಲಯನ್ಸ್ ಕ್ಲಬ್ ಅವರು ಇದ್ದೀರಿ, ನಿಮ್ಗೆಲ್ರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಬ್ಲಡ್ ಕ್ಯಾಂಪ್ ಬ್ಲಡ್ ಕ್ಯಾಂಪ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ. ಯಾರ್ಯಾರಿಗೆ ಇಷ್ಟ ಇದೆ ದಯವಿಟ್ಟು ಎಲ್ಲರೂ ಹೋಗಿ ತಮ್ಮ ಅಮೂಲ್ಯವಾದ ರಕ್ತವನ್ನ ಇವತ್ತು ಜನಗಳ ಅನುಕೂಲಕ್ಕೆ ಕೊಟ್ರೆ ಆ ಪುಣ್ಯ ಸಹ ನಿಮಗೂ ಸಿಗ್ತದೆ, ನನಗೂ ಸಿಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಎಲ್ಲ ಊಟ ಅರೇಂಜ್ ಮಾಡಿರ್ಬೇಕು, ಇವತ್ತು ಶನಿವಾರ ಅಲ್ಲ.